ತುಂಬ ವಿಲ್ಟ್ ಸಮಸ್ಯೆ ಇದೆ.
ಹ್ಞೂ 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 ಟೊಮೊಟೊಗೂ ಬಳಸ್ಬೋದು ಸರ್ ಇದು ವಿಲ್ಟ್ಗೆ.
ಸೊ ಅವರೆಲ್ಲ ಇದನ್ನು ಬಳಸ್ಕೊಂಡು ಅದೇ. ಸೊ ಈಗ ಬೇರೆ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್, ವಿಲ್ಟ್ ಇರೋವಂಥ ರೈತರಿಗೆ?
ಎಲ್ರಿಗೂ ನಮಸ್ಕಾರ. Sri Parisaramma Agri Solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಒಂದು ಕಿರು ಪರಿಚಯನ ಮಾಡಿಕೊಡಿ ಸರ್.
ಸರ್, ನಮ್ಮ ಹೆಸರು ಕೆಂಪೇಗೌಡ ಅಂತೇಳಿ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಸರ್, ಈ ತೋಟದಲ್ಲಿ ನೀವು ವಿಲ್ಟನ್ ಯಾವ ರೀತಿ ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ ಸರ್ ಈ ತೋಟದಲ್ಲಿ?
ಸರ್, ಮುಂಚೆ ವಿಲ್ಟ್ ಇತ್ತು. ಆಮೇಲೆ ಹಿಂಗೆ ವಿಡಿಯೋ ನೋಡಿಕೊಂಡು ನಮ್ಗೆ ಬೇಕಾದವ್ರ ಹತ್ರ ವಿಚಾರಿಸ್ಕೊಂಡು ಈ ವೈರಿಗಾನ್ ಅಂತ ಪ್ರಾಡಕ್ಟು ಹೇಳಿದರು. ಅದನ್ನು ಬಳಸಿದ ಮೇಲೆ ವಿಲ್ಟು ಪ್ರಾಬ್ಲಮ್ ಇಲ್ದಿರ ಆಗೈತೆ. ಇದನ್ನು ಬಳಸಿರೋದು ಹೆಂಗೆ ಬಳಸಿದ್ವಿ ಅಂದರೆ, ಒಂದು ಫಸ್ಟು ಬೆಡ್ಡು ಎಲ್ಲ ತ್ಯಾವ ಮಾಡಿಬಿಟ್ಟು ಇದನ್ನು ಒಂದು ಐವತ್ತು ಲೀಟ್ರ್ ನೂರು ಲೀಟ್ರಲ್ಲಿ ಮಿಕ್ಸ್ ಮಾಡಿ ಟ್ರೆಂಚಿ ಡ್ರಿಪ್ ಮುಖಾಂತರನೇ ಕೊಟ್ಟಿದ್ವಿ.
ಡ್ರಿಪ್ ಮುಖಾಂತರ ಕೊಟ್ಟಿದ್ದೀರಾ.
ಹಾಂ, ಕೊಟ್ಟಿದ್ವಿ. ಆ ಥರ ಒಂದು ನಾಲ್ಕು ಟೈಮು ಒಂದು ವಾರಕ್ಕೆ, ಹತ್ತು ದಿವಸಕ್ಕೆ, ಹನ್ನೆರಡು ದಿವಸ ಈ ಥರ ನೋಡಿಕೊಂಡು ಮೇಂಟೆನೆನ್ಸ್ ಮಾಡ್ಕೊಂಬಂದಿದ್ವಿ. ಈಗ ಸಂಪೂರ್ಣವಾಗಿ ವಿಲ್ಟು ಹತೋಟಿಗೆ ಬಂದಿದೆ.
ಹಾಂ, ತೋಟಕ್ಕೆ ಬಂದಿದೆ. VIRIGONE ಕೊಡೋಕ್ಕಿಂತ ಮುಂಚೆ ವಿಲ್ಟ್ ಇತ್ತು,
ಹಾಂ, ಸ್ವಲ್ಪ ಅಲ್ಲೊಂದು ಅಲ್ಲೊಂದು ವಿಲ್ಟ್ ಹೋಗ್ತಾ ಇತ್ತು.
ಹೋಗ್ತಾನೆ ಇತ್ತು.
ಹ್ಞೂ
ಹಾ, ಈ VIRIGONE ಕೊಟ್ಮೇಲೆ
ಹಾಂ, ವಿಲ್ಟು ಸಂಪೂರ್ಣವಾಗಿ ನಿಲ್ತು. ಹಾಂ, ಹತೋಟಿಗೆ ಬಂದ್ಬಿಟ್ಟೈತೆ.
ಹತೋಟಿಗೆ ಬಂದ್ಬಿಟ್ಟಿದೆ. ಸೊ VIRIGONE ಕೊಟ್ಮೇಲೆ ನಿಮ್ಗೆ ವಿಲ್ಟ್ ಸಮಸ್ಯೆ ಅನ್ನೋದು ಇಲ್ಲ.
ಹಾಂ, ಸಮಸ್ಯೆ ಅನ್ನೋದೇ ಇಲ್ಲ.
ಸೊ ಈಗ ಬೇರೆ ರೈತರು ಇದನ್ನ ಬಳಸ್ಕೋಬೋದಾ ಸರ್?
ಹಾಂ, ಬಳಸ್ಬೋದು ಸರ್.
ವಿಲ್ಟ್ ಸಮಸ್ಯೆ ತುಂಬಾ ಜನ ಇವಾಗ ಹೂವಿನ ಬೆಳೆಗಾರ ತುಂಬಾ ವಿಲ್ಟ್ ಸಮಸ್ಯೆ ಇದೆ.
ಹಾಂ, ವಿಲ್ಟ್ ಸಮಸ್ಯೆ ಇರೋರೆಲ್ಲ ಬಳಸ್ಬೋದು ಸರ್. ಹಾಂ ಹ್ಞೂ ಹಾಂ, ಟೊಮೊಟೊಗೂ ಬಳಸ್ಬೋದು ಸರ್ ಇದು ವಿಲ್ಟ್ಗೆ.
ಸೊ ಅವರೆಲ್ಲ ಇದನ್ನ ಬಳಸ್ಕೊಂಡು ಅದೇ ಯಾವುದೇ ಬೆಳೆಯಲ್ಲಿದ್ರು ವಿಲ್ಟ್
ಹ್ಞೂ ಹ್ಞೂ ಯಾವ ಹಾಂ ಯಾವುದೇ ಬೆಳೆಲ್ಲ ಇದ್ದರೂ ಬಳಸ್ಬೋದು. ನಾವು ಟೊಮೊಟೊಗೂ ಬಳಸಿದ್ದೀವಿ.
ಅದಕ್ಕೂ ಕೊಟ್ಟಿದ್ದೀರಾ.
ಹಾಂ, ಅದಕ್ಕೂ ಕೊಟ್ಟಿದ್ದೀವಿ.
ಸೊ ಚೆನ್ನಾಗಿ ಕಂಟ್ರೋಲ್ ಅಲ್ಲಿ ಇದೆ.
ಹಾಂ, ಕಂಟ್ರೋಲಲ್ಲಿದೆ.
ಸೊ ಇವಾಗ ಟೊಮೊಟೊ ಬೆಳೆಗಾರರಿಗೂ ವಿಲ್ಟ್ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಸೊ ಅಂತ ರೈತರು ಇದನ್ನ ರೆಗ್ಯುಲರ್ ಆಗಿ ಬಳಸೋದ್ರಿಂದ ನೀವು ಎಷ್ಟು ದಿನಕ್ಕೆ ಒಂದ್ಸರಿ ಕೊಡ್ತಾ ಇದ್ರು?
ಹ್ಞೂ ಹಾಂ, ರೆಗ್ಯುಲರಾಗಿ ಬಳಸ್ಬೋದು.
ಹತ್ತರಿಂದ ಹನ್ನೆರಡು ದಿನಕ್ಕೆ?
ಹಾಂ, ಹತ್ತರಿಂದ ಹನ್ನೆರಡು ದಿವಸ ಟೈಮ್ ಸಿಕ್ಕಿದರೆ ಹತ್ತು ದಿವಸ, ಇಲ್ಲ ಒಂದು ಎರಡು ದಿವಸ ಅಂತರದಲ್ಲಿ ಹಾಂ ಕೊಟ್ ಕೊಟ್ಕೊಂಬಂದಿದ್ದೀವಿ.
ಹ್ಮ್. ಸೊ ಈಗ ಬೇರೆ ರೈತರಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್, ವಿಲ್ಟ್ ಇರೋ ಅಂತ ರೈತರಿಗೆ ಇದಕ್ಕೆ ಪರಿಹಾರ ಯಾವ ರೀತಿ ಮಾಡ್ಕೋಬೇಕಂತ ಹೇಳ್ತೀರಾ?
ಅದೇ ಸರ್, ಈ VIRIGONE ಬಳಸ್ಕೊಂಬಂದರೆ ವಿಲ್ಟ್ ಸಂಪೂರ್ಣವಾಗಿ ಇಲ್ದಂಗೆ ಮಾಡ್ಬೋದು.
ಹ್ಮ್. ಸರ್, ಈಗ ಬೇರೆ ರಾಸಾಯನಿಕಗಳು ಕೊಟ್ಟು ವಿಲ್ಟ್ಗೆ ಏನೇನೋ ಮಾಡ್ತಿದ್ರಲ್ಲ, ಅದು ಕಂಟ್ರೋಲ್ ಬರ್ತಾ ಇಲ್ಲ.
ಬರ್ತಾ ಇಲ್ಲ ಸರ್.
ಹ್ಮ್.
ಹ್ಞೂ ಆಮೇಲೆ ಯಾರನ್ನ ವಿಚಾರಿಸೋದನ್ನು ಈ ಥರ ಹಿಂಗೆ ಪ್ರಾಡಕ್ಟ್ ಹೇಳಿದರು. ಇದನ್ನು ಬಳಸಿದ ಮೇಲೆ ವಿಲ್ಟು ಸಮಸ್ಯೆ ಇಲ್ದಂಗೆ ಆಗೈತೆ.
ಸರ್, ನಮ್ಗೆ ಸಂಪೂರ್ಣ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹಾಂ, ಇದೆ sir.
So thank you sir, ನೀವು ಇಷ್ಟೆಲ್ಲ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ, VIRIGONE ನೀವು ಬಳಸಿ ಇದರ ಕಂಟ್ರೋಲ್ ಮಾಡ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ.
ಹಾಂ ಹ್ಞೂ
Thank you sir.
ಹಾಂ ಸರಿ.